ನಡೆಯುತ್ತಿರುವ ತಾತ್ಕಾಲಿಕ ಪರಿಸ್ಥಿತಿಗಳಲ್ಲಿ ಸಂಭವಿಸುತ್ತದೆ, ಆದರೆ ಇದು ಪೂರ್ಣಗೊಂಡ ನಂತರ ಅಧಿಪತಿಯು ವಶಪಡಿಸಿಕೊಂಡ ದೇಶದ ಸಾಂಪ್ರದಾಯಿಕ ಸ್ಥಾಪಿತ ಕ್ರಮವನ್ನು ತನ್ನ ತವರು ಪ್ರದೇಶದಂತೆಯೇ ರಕ್ಷಿಸಲು ಬದ್ಧನಾಗಿರುತ್ತಾನೆ. ಚಾಲುಕ್ಯರು ನಿಯಮದಂತೆ ಈ ತತ್ವಕ್ಕೆ ಅನುಗುಣವಾಗಿದ್ದರು. ಅವರ ಪೂರ್ವವರ್ತಿಗಳಂತೆ ಚಾಲುಕ್ಯರು ಕೇಂದ್ರ ರಹಸ್ಯ ಪ್ರದೇಶವನ್ನು ನಿರ್ವಹಿಸುತ್ತಿದ್ದರು. ಈ ಅವಧಿಯಲ್ಲಿ ಸರ್ಕಾರಿ ಯಂತ್ರವು ಕಚೇರಿಗಳ ಗುಣಾಕಾರಕ್ಕೆ ಅಗತ್ಯವಿರುವಷ್ಟು ಜಟಿಲವಾಯಿತು. ಪ್ರಮುಖ ಕಚೇರಿಗಳಲ್ಲಿ ಥಾಣೆ ವರ್ಗಡೆ ಅಥವಾ ಚೇಂಬರ್ಲಿನ್, ಭನಸ ವರ್ಗಡೆ ಅಥವಾ ಸ್ಟೀವರ್ಡ್, ಅಂತರಪುರಾಧ್ಯಕ್ಷ ಅಥವಾ ಜನಾನದ ಸೂಪರಿಂಟೆಂಡೆಂಟ್ ಅನ್ನು ಉಲ್ಲೇಖಿಸಬಹುದು. ಕಡಿತ ವರ್ಗಡೆ, ಅಂತರಪಾಲ್ ಮತ್ತು ಸಂಧಿ ವಿಗ್ರಹಿಕ ಮತ್ತು ಹೀಗೆ. ಮಾನಸೋಲ್ಲಾಸನು ಸಂಧಿ ವಿಗ್ರಹಿಕಾಗೆ ಅನೇಕ ಭಾಷೆಗಳು ಮತ್ತು ಲಿಪಿಗಳ ಪರಿಚಯ, ಸಾಮಂತರು ಮತ್ತು ಸಾಮಂತರೊಂದಿಗೆ ವ್ಯವಹರಿಸುವಲ್ಲಿ ಕೌಶಲ್ಯ ಮತ್ತು ರಾಜತಾಂತ್ರಿಕತೆ ಮತ್ತು ಹಣಕಾಸಿನಲ್ಲಿ ಪರಿಣತಿ ಮುಂತಾದ ಅರ್ಹತೆಗಳನ್ನು ಸೂಚಿಸುತ್ತಾನೆ. ಒಬ್ಬ ಅಧಿಕಾರಿಗೆ ಒಂದಕ್ಕಿಂತ ಹೆಚ್ಚು ಕಚೇರಿಗಳನ್ನು ಲಗತ್ತಿಸಲಾಗಿದೆ ಎಂದು ತೋರುತ್ತದೆ. ಆಡಳಿತ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ರಾಷ್ಟ್ರ, ವಿಷಯ, ನಾಡು ಮತ್ತು ಥಾಣೆಯಂತಹ ಹಲವಾರು ಪ್ರಾದೇಶಿಕ ವಿಭಾಗಗಳಾಗಿ ವಿಂಗಡಿಸಲಾಯಿತು. ಅವುಗಳನ್ನು ರಾಷ್ಟ್ರಪತಿ, ವಿಷಯಾಪತಿ, ನಾಡರಸ, ಗ್ರಾಮಕೂಟರು ನಿರ್ವಹಿಸುತ್ತಿದ್ದರು. ನಾಡರಸವನ್ನು ಕೆಲವೊಮ್ಮೆ ನಾಡ ಪ್ರಭು ಎಂದು ಕರೆಯಲಾಗುತ್ತಿತ್ತು. ಥಾಣೆಯು ಪ್ರಾದೇಶಿಕ ಘಟಕಕ್ಕಿಂತ ಹೆಚ್ಚಾಗಿ ಹಣಕಾಸಿನ ಘಟಕವಾಗಿ ಕಂಡುಬರುತ್ತದೆ. ಚಾಲುಕ್ಯರ ನ್ಯಾಯಾಂಗ, ಕಂದಾಯ ಮತ್ತು ಮಿಲಿಟರಿ ಆಡಳಿತವು ಅವರ ಪೂರ್ವಜರ ಆಡಳಿತವನ್ನು ಹೋಲುತ್ತದೆ. ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳು. ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಸಮಾಜದ ರಚನೆಯಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನು ನಾವು ಈಗಾಗಲೇ ಉಲ್ಲೇಖಿಸಿದ್ದೇವೆ. ಸಮಾಜವು ಸಾಂಪ್ರದಾಯಿಕ ವರ್ಣಾಶ್ರಮಧರ್ಮವನ್ನು ಆಧರಿಸಿದ್ದರೂ, ಆ ಕಾಲದ ಆಣತಿಗಳನ್ನು ಪೂರೈಸಲು ಅದನ್ನು ಮಾರ್ಪಡಿಸಲಾಗುತ್ತಿತ್ತು. ಸ್ವಯಂ ತ್ಯಾಗ ಮತ್ತು ನಾಯಕ ಮತ್ತು ಪ್ರಭುವಿಗೆ ನಿಷ್ಠೆ ಒಂದು ಪ್ರಮುಖ ಸಾಮಾಜಿಕ ಲಕ್ಷಣವಾಗಿ ಮುಂದುವರಿಯಿತು. ಸೋಮೇಶ್ವರನು ತುಂಗಭದ್ರಾ ನದಿಯಲ್ಲಿ ಮುಳುಗಿ ಆತ್ಮಾಹುತಿ ಮಾಡಿಕೊಂಡನು. ಸಲ್ಲೇಖನ ಮತ್ತು ಸುಲಬ್ರಹ್ಮ, ಎತ್ತರದಿಂದ ಈಟಿಯ ಮೊಂಚುಗಳ ಮೇಲೆ ತನ್ನನ್ನು ತಾನು ಎಸೆಯುವುದು, ಜೈನ ವಿಧಿಯನ್ನು ಸಹ ಆಚರಿಸಲಾಗುತ್ತಿತ್ತು. ಸತಿ ಅಜ್ಞಾತವಾಗಿರಲಿಲ್ಲ ಮತ್ತು ಈ ಪದ್ಧತಿಯ ದಾಖಲೆಯ ನಿದರ್ಶನಗಳಿವೆ, ಆದರೂ ಅವು ಅಸಂಖ್ಯಾತವಾಗಿವೆ. ಮಹಿಳೆಯರು ಆಡಳಿತ ಮತ್ತು ದಾನ ಕಾರ್ಯಗಳಲ್ಲಿ ಭಾಗವಹಿಸಿದರು. ಜಯಸಿಂಹನ ಅಕ್ಕ ರಾಜಕುಮಾರಿ ಅಕ್ಕಾದೇವಿ ಒಂದು ಪ್ರಾಂತ್ಯದ ಆಡಳಿತವನ್ನು ನಿರ್ವಹಿಸುತ್ತಿದ್ದರು ಮತ್ತು ಹೋರಾಟ ಮತ್ತು ಮುತ್ತಿಗೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡರು. ವಿಕ್ರಮಾದಿತ್ಯ ವೀರ ರಾಣಿ ಲಕ್ಷ್ಮೀದೇವಿ ಚಕ್ರವರ್ತಿಯಂತೆ ಕಲ್ಯಾಣಿ ರಾಜ್ಯವನ್ನು ಆಳುತ್ತಿದ್ದಳು ಎಂದು ವಿವರಿಸಲಾಗಿದೆ. ಕೆಲವು ರಾಣಿಯರು ತಮ್ಮ ಕಲಿಕೆ ಮತ್ತು ಸಂಗೀತ ಸಾಧನೆಗಳಿಗೆ ಹೆಸರುವಾಸಿಯಾಗಿದ್ದರು. ವೇಶ್ಯೆಯರು ಸಂಗೀತ, ನೃತ್ಯ ಮತ್ತು ನಾಟಕಗಳಲ್ಲಿ ಸಾಧನೆ ಮಾಡಿದರು. ಜೀವನವನ್ನು ನಿರಾಳವಾಗಿ ತೆಗೆದುಕೊಳ್ಳುವುದಕ್ಕೆ ಹೆಸರುವಾಸಿಯಾಗದ ಸಮಾಜದಲ್ಲಿ ಅವರು ಖಂಡಿತವಾಗಿಯೂ ಹೆಚ್ಚಿನ ವಿಶಾಲ ವ್ಯಾಪ್ತಿಯನ್ನು ಅನುಭವಿಸಿದರು. ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣ ಎರಡೂ ರಾಜನ ಪೋಷಕತ್ವಕ್ಕಾಗಿ ಬಂದವು. ನಿಯಮಿತ ಶಾಲೆಗಳು ಪ್ರಾಥಮಿಕ ಸೂಚನೆಗಳನ್ನು ನೀಡುತ್ತಿದ್ದವು. ಘಟಿಕ ಮತ್ತು ಬ್ರಹ್ಮಪುರಿಗಳು ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಕೆ. ಎ. ನೀಲಕಂಠ ಶಾಸ್ತ್ರಿ ಹೇಳಿದಂತೆ, ಶಿಕ್ಷಣವು ಅದರ ಎಲ್ಲಾ ಹಂತಗಳಲ್ಲಿ ಎಲ್ಲಾ ಸಾಮಾಜಿಕ ಜೀವನ ಮತ್ತು ಸಂಸ್ಥೆಗಳೊಂದಿಗೆ ಅತ್ಯಗತ್ಯವಾಗಿ ಸಂಪರ್ಕ ಹೊಂದಿತ್ತು.
ಮತ್ತು ನಮ್ಮ ದಿನಗಳಲ್ಲಿ ಕಂಡುಬರುವುದಕ್ಕಿಂತ ಜನರಿಗೆ ಹೆಚ್ಚು ಶಾಶ್ವತ ಮತ್ತು ಸ್ಪಷ್ಟವಾದ ಪ್ರಯೋಜನವನ್ನು ನೀಡಿತು. ಕೃಷಿಯು ಆರ್ಥಿಕತೆಯ ಬೆನ್ನೆಲುಬಾಗಿತ್ತು. ಕೃಷಿಗೆ ನೀರಾವರಿಯ ಮಹತ್ವವನ್ನು ಅರಿತುಕೊಂಡರು ಮತ್ತು ಟ್ಯಾಂಕ್ಗಳ ಸರಿಯಾದ ನಿರ್ವಹಣೆಗೆ ಗಮನ ನೀಡಲಾಯಿತು. ಚಾಲುಕ್ಯರು ಕರ್ನಾಟಕದಲ್ಲಿ ಚಾಲ್ತಿಯಲ್ಲಿದ್ದ ಭೂ ವ್ಯವಸ್ಥೆಯನ್ನು ಅನುಸರಿಸಿದರು. ದೇಶೀಯ ಕೈಗಾರಿಕೆಗಳು ಅಭಿವೃದ್ಧಿ ಹೊಂದಿದವು ಮತ್ತು ವಿದೇಶಗಳೊಂದಿಗೆ ವ್ಯಾಪಾರವನ್ನು ನಿರ್ವಹಿಸಿದವು. ಆರ್ಥಿಕ ಚಟುವಟಿಕೆಯ ಉದ್ದೇಶಗಳಿಗಾಗಿ ರಚಿಸಲಾದ ನಿಗಮಗಳಿಂದ ವ್ಯಾಪಾರ ಮತ್ತು ಉತ್ಪಾದನೆಯನ್ನು ಸಂಘಟಿಸಲಾಯಿತು. ಈ ಸ್ವಾಯತ್ತ ಸಂಘಗಳು ದೇಶದ ಆರ್ಥಿಕ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದವು. ಸಂಘಗಳು ತಮ್ಮದೇ ಆದ ನಿಯಮಗಳು ಮತ್ತು ನಿಯಮಗಳನ್ನು ಹೊಂದಿದ್ದವು, ಅದು ಅವುಗಳ ಸದಸ್ಯರ ಮೇಲೆ ಬದ್ಧವಾಗಿತ್ತು. ಅವರು ಚಿಹ್ನೆಗಳನ್ನು ಹೊಂದಿದ್ದರು ಮತ್ತು ತಮ್ಮದೇ ಆದ ಸೈನ್ಯವನ್ನು ನಿರ್ವಹಿಸುತ್ತಿದ್ದರು. ವ್ಯಾಪಾರಿ ಸಂಘಗಳಲ್ಲಿ ಅತ್ಯಂತ ಪ್ರಸಿದ್ಧವಾದವರು ಅಯ್ಯವಲೆಪುರದ 500 ಸ್ವಾಮಿಗಳು. ಮತ್ತೊಂದು ವ್ಯಾಪಾರಿ ಸಂಘ, ಮುಮ್ಮೂರಿದಂಡಗಳು, ಹಳೇಬೀಡಿನಲ್ಲಿ ತಮ್ಮ ಪ್ರಧಾನ ಕಚೇರಿಯನ್ನು ಹೊಂದಿದ್ದರು, ನಂತರ ಅದನ್ನು ಬಳ್ಳಾರಿ ಜಿಲ್ಲೆಯ ಕುರುಗೋಡಿಗೆ ಸ್ಥಳಾಂತರಿಸಲಾಯಿತು. ಅವರು ಎಲ್ಲಾ ಸರಕುಗಳಲ್ಲಿ ಸಗಟು ಮತ್ತು ಚಿಲ್ಲರೆ ವ್ಯಾಪಾರ ಎರಡನ್ನೂ ನಿರ್ವಹಿಸುತ್ತಿದ್ದರು. ಟೆರ್ಡಾಲ್ನ ಶಾಸನದಲ್ಲಿ ಚಿತ್ರಿಸಲಾದ ನಗರ ಜೀವನವು ಹಲವಾರು ಆಕ್ರಮಣಗಳು ಮತ್ತು ಲೂಟಿ ಮತ್ತು ದಹನದ ಹೊರತಾಗಿಯೂ ಈ ಅವಧಿಯಲ್ಲಿ ಆರ್ಥಿಕ ಸಮೃದ್ಧಿ ಇತ್ತು ಎಂದು ತೋರಿಸುತ್ತದೆ. ಧರ್ಮ. ಶೈವ ಧರ್ಮವು ಭೂಮಿಯ ಜನಪ್ರಿಯ ಧರ್ಮವಾಗಿತ್ತು. ಹೆಚ್ಚಿನ ಆಳುವ ದೊರೆಗಳು ಶೈವರಾಗಿದ್ದರು ಮತ್ತು ಅವರು ಆಗಾಗ್ಗೆ ಶ್ರೀಶೈಲದಲ್ಲಿನ ಪ್ರಸಿದ್ಧ ದೇಗುಲಕ್ಕೆ ಭೇಟಿ ನೀಡುತ್ತಿದ್ದರು. ಪಾಶುಪತ, ಕಾಳಾಮುಖ ಮತ್ತು ಸಕ್ತ ಪಂಥಗಳು ಪ್ರವರ್ಧಮಾನಕ್ಕೆ ಬಂದವು. ಒಂದನೆಯ ಸೋಮೇಶ್ವರನ ರಾಣಿ ಮೈಲಾದೇವಿಯು ಪಾಶುಪತ ಜ್ಞಾನರಸಿಗೆ ಉಡುಗೊರೆಯನ್ನು ನೀಡಿದಳು. ಕೊಲ್ಲಾಪುರ ಮಹಾಲಕ್ಷ್ಮಿಯು ಶಕ್ತಿ ಆರಾಧನೆಯ ಕೇಂದ್ರವಾಗಿತ್ತು. ವಿಷ್ಣು, ವಿನಾಯಕ, ಹನುಮಂತ, ಹಟಕೇಶ್ವರ, ಮಲ್ಲಿಕಾರ್ಜುನ, ನಂದಿ, ಮಹಾಕಾಳ ಭೈರವ, ದುರ್ಗಾ, ಆದಿತ್ಯ ಮತ್ತು ಚಂದ್ರರನ್ನು ಪುರಸ್ಕರಿಸಲಾಯಿತು.